ಕಾಣಬೇಡ ನಿಮ್ಮ ಅಣ್ಣನಿಗೆ, ಬಡತನ ಬಾಳ ನಿನ್ನ ತವರಿಗೆ, ಕಾಣಬೇಡ ನಿಮ್ಮ ಅಣ್ಣನಿಗೆ. ತಾಯಿ ತಂದೆ ಇಲ್ಲ ಪರದೇಶಿ ಮಗಳ, ಹರಕಿ ಕೊಡುವ ನಿನ್ನ ತವರಿಗೆ. ಮಾರ ನನ್ನ ತಂಗಿ, ಹರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಹರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ
ನನ್ನ ತಂಗಿ
ನಾಗರ ಪಂಚಮಿ ಅದು ನಾಡಿಗೆ ಹೋಗುದ ನಡಿ ತಂಗಿ ನಮ್ಮನೆಗೆ. ನಾಗರ ಪಂಚಮಿ ಅದು ನಾಡಿಗೆ ಹೋಗುದ ನಡಿ ತಂಗಿ ನಮ್ಮನೆಗೆ. ನನ್ನ ಗಂಡ ಹೇಳ ಅಣ್ಣ, ನಾನು ಬರ್ತೀನಿ ನಿನ್ನ ಮನೆಗೆ. ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ ನನ್ನ ತಂಗಿ, ನಾಗರ ಪಂಚಮಿ ಅದು ನಾಡಿಗೆ ಹೋಗುದ ನಡಿ ತಂಗಿ ನಮ್ಮನೆಗೆ. ನಾಗರ ಪಂಚಮಿ ಅದು ನಾಡಿಗೆ ಹೋಗುದ ನಡಿ ತಂಗಿ ನಮ್ಮನೆಗೆ. ನನ್ನ ಗಂಡ ಹೇಳ ಅಣ್ಣ, ನಾನು ಬರ್ತೀನಿ ನಿನ್ನ ಮನೆಗೆ. ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಿನ್ನ ಮನೆಗೆ. ಆ
ನನ್ನ ತಂಗಿ
ಹಸರಂಗಿ ಹಲಗಡಗ ನಿನ್ನ ಮಗನಿಗೆ, ಅಯ್ಯರ ತಂದೆನೆ ನಿನ್ನ ಗಂಡನಿಗೆ. ಹಸರಂಗಿ ಹಲಗಡಗ ನಿನ್ನ ಮಗನಿಗೆ, ಅಯ್ಯರ ತಂದಿನ ನಿನ್ನ ಗಂಡನಿಗೆ. ಏ ತಲೆಯ ಬಂಗಾರ ಹಾಕುವ ತಂಗಿ, ಸೀರೆ ತಂದಿನ ನಾನಿನಗಾಗಿ, ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ
ಮನೆಗೆ.
ಏ ಹಸರಂಗಿ ಹಲಗಡಗ ನಿನ್ನ ಮಗನಿಗೆ, ಅಯ್ಯರ ತಂದಿನ ನಿನ್ನ ಗಂಡನಿಗೆ. ಹಸರಂಗಿ ಹಲಗಡಗ ನಿನ್ನ ಮಗನಿಗೆ, ಅಯ್ಯರ ತಂದಿನ ನಿನ್ನ ಗಂಡನಿಗೆ. ಏ ಒಲಿಯ ಬಂಗಾರ ಹಾಕುವ ತಂಗಿ, ಸಿರಿ ತಂದಿನ ನಾನಿನಗಾಗಿ, ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ ಕೌಶಲ ತಂಗಿ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನಡೆದಾಳ ತಿರುಗೆ. ಕೌಶಲ ತಂಗಿ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನಡೆದಾಳ ತಿರುಗೆ. ಅಣ್ಣ ಹೇಳ್ತಾನ ತನ್ನ ಹೆಂಡತಿಗೆ, ಒಂಡಿ ಕಟ್ಟಿ ಕಸ ನನ್ನ ತಂಗಿಗೆ. ಆರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ ಮಾರ ನನ್ನ ತಂಗಿ, ಕರಿಯಕ್ಕ ಬಂದಿನ ನಾನಿನ್ನ ಮನೆಗೆ. ಆ ಏ ಹೌಶಿಲ ತಂಗಿ ಬಂದಾಳ ಮನೆಗೆ, ಹಂಚಿ ಮ್ಯಾದ ಮೇಲೆ ನಡೆದಾಳ ತಿರುಗೆ. ಹೌಶಿಲ ತಂಗಿ ಬಂದಾಳ ಮನೆಗೆ, ಹಂಚಿ ಮ್ಯಾದ ಮೇಲೆ ನಡೆದಾಳ ತಿರುಗೆ. ಅಣ್ಣ ಹೇಳತನ ತನ್ನ ಹೆಂಡತಿಗೆ, ಒಂಡಿ ಕಟ್ಟಿ ಕಸ ನನ್ನ ತಂಗಿಗೆ. ಮಾರ ನನ್ನ ತಂಗಿ ಕರಿಯಕ ಬಂದಿನ ನಾ ನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ ಕರಿಯಕ ಬಂದಿನ ನಾ ನಿನ್ನ ಮನೆಗೆ. ಆ
ಮನೆಗೆ
ಆ
ಮನೆಗೆ
ಇರಿಮಾಯಿ ಹೆಂಡತಿ ಒಳಸಿಟ್ಟಾಗಿ ಬುದ್ಧಿ ಹೇಳ್ತಾಳ ತನ್ನ ಗಂಡನಿಗೆ. ಇರಿಮಾಯಿ ಹೆಂಡತಿ ಒಳಸಿಟ್ಟಾಗಿ ಬುದ್ಧಿ ಹೇಳ್ತಾಳ ತನ್ನ ಗಂಡನಿಗೆ. ಕೊಟ್ಟ ಹೆಣ್ಣಾದ ಕುಲದ ಹೊರಗ ಕಳಿಸಿ ಬರೋದನೆ ಸಮ ಹೋಗಿ. ಬಾರ ನನ್ನ ತಂಗಿ ಕರಿಯಕ ಬಂದಿನ ನಾ ನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ ಕರಿಯಕ ಬಂದಿನ ನಾ ನಿನ್ನ ಮನೆಗೆ. ಆ
ಮನೆಗೆ.
ಇರಿಮಾಯಿ ಹೆಂಡತಿ ಒಳಸಿಟ್ಟಾಗಿ ಬುದ್ಧಿ ಹೇಳ್ತಾಳ ತನ್ನ ಗಂಡನಿಗೆ. ಇರಿಮಾಯಿ ಹೆಂಡತಿ ಒಳಸಿಟ್ಟಾಗೆ.
ಯಾರು ಏನಾಯ್ತು?
ಯಾಕಂದ್ರ ತಮ್ಮ ಅಣ್ಣ ತಂಗಿ ಪ್ರೀತಿ ಇರುವುದು ಎಲ್ಲಿ ಮಟ್ಟ?
ಹಾ, ಎಲ್ಲಿ ಮಟ್ಟ?
ಅಣ್ಣ ತಂಗಿ ಪ್ರೀತಿ ಇರುವುದು ಎಲ್ಲಿ ಮಟ್ಟ? ಅಣ್ಣನ ಹೆಂಡತಿ ಬರುತ್ತಕ್ಕ.
ಹೌದು.
ಹೌದಿಲ್ಲ?
ಹಾ, ಯಾಕ?
ಯಾಕಂದ್ರ ತಮ್ಮ ಇವತ್ತು ಹೆಣ್ಣು ಮಗಳನ್ನಕ್ಕೆ ದೊಡ್ಡಕ್ಕಿದಾಳ, ಹೆಣ್ಣು ಮಗಳನ್ನಕ್ಕೆ ಹೆಚ್ಚಿನಕ್ಕಿದಾಳ.
ಹಾ, ಯಾಕ್ರಿಪ್ಪ?
ಇವತ್ತ ಅಣ್ಣಿದ್ದಾವ ತಂಗಿನ ಕರೆಯಕ್ಕ ಮನೆಗೆ ಬರ್ತಾನ.
ಹೌದು.
ಅಣ್ಣಿದ್ದಾವ ನಾಗರ ಪಂಚಮಿ ಇದ್ದ ನಾಡಿಗೆ ದೊಡ್ಡದತ್ತೇಳಿ ಅಣ್ಣಿದ್ದಾವ ಮನೆಗೆ ಕರೆಯಕ್ಕ ಬರ್ತಾನ.
ಏ ಬರ್ತಾರಲ್ರಿಪ್ಪ.
ಪಂಚಮಿ ಮಾಡ್ಕೊಂಡ ತಂಗಿ ತಿರುಗಿ ಹೋಗ್ತಿದ್ದಾಳ.
ಹಾ,
ಹೋಗೋ ಹೊತ್ತಿನಾಗ ಹೆಂಡತಿನ ಕರೆದು ಹೇಳ್ತಾನ, ತಂಗಿ ಹೊಂಟಾಳ, ತಂಗಿಗೆ ಮುಂಡಿ ಕಟ್ಟಿ ಕಳ್ಸತ್ತ ಹೇಳ್ತಾನ.
ಹೌದು.
ಅವಾಗ ಹೆಂಡತಿ ಹೇಳ್ತಾನ,
ಏನಾತ ಹೇಳ್ತಿ?
ಹೆಂಡತಿ ಹೇಳ್ತಾಳ, ಕೊಟ್ಟ ಹೆಣ್ಣಾದ ಕುಲದ ಹೊರಗ ನೀ ಸುಮ್ಮ ಹೋಗಿ ಕಳಿಸಿ ಬರೋಗತ್ತಿ ಹೇಳಿ ಗಂಡನಿಗೆ ಹೇಳಿದಳು ಆಕಿ.
ಹೌದು ಹೌದು.
ಹೌದಿಲ್ಲ?
ಹಾ,
ಅದಕ್ಕೆ ತಮ್ಮ ಇದೇ ಒಂದು ಮಾತು ಸರಗಡಿ ಕಲಾವಂತರ ಮಾತಾಡಿದ್ರು.
ಏನತ್ತ?
ಮಂಗಲ ಮಾಡೋ ಟೈಮ್ ಆಗೈತಿ, ನೀವ್ ಎರಡು ನೀವ್ ಎರಡು ದೇವ್ರ ಹಾಡ ಹಾಡ್ರಿ, ಇಲ್ಲಿಗೆ ಮುಗಿಸಿ ಬಿಡ್ರಿ ಅಂತ ಹೇಳಿದ್ರು.
ಹಾ ಹಾ, ಹೌದು.
ದೇವ್ರ ಹಾಡ ಹಾಡ್ರು, ಒಂದ್ ಹಾಡ ಹಾಡ್ರು.
ಹಾ ಹಾ,
ನಡಬರಕ್ಕ ತರಿಗೆ ಒಂದು ಮಾತು ಹೇಳಿದ್ರು ಅವ್ರ.
ಏನ್ ಹೇಳಿ ಬಿಡ.
ಇವತ್ತ ಹಿಂಗ ಹಾಡಿದ್ರು ಹಂಗ ಹಾಡಿದ್ರು ನಮ್ಮ ಪಾರ್ವತಿ ಅಂತ ಹೇಳಿದಿ.
ಹಾ
ಅದ್ರ ಬದ್ದ ಅದನ್ನ ಬಾಳ ಕಿಚಾಡಂಗಿಲ್ಲ.
ಹಾ, ಯಾಕ?
ಯಾಕಂದ್ರ ನೀ ಬಾಳ ಬಲ್ಲಾರದಾರಿ, ಶಾಣ್ಯಾರದಾರಿ, ಬಾಳ ಪುರಾಣ ಪಂಡಿತರದಾರಿ.
ಹೌದ್, ಏನ್?
ಹೌದಿಲ್ಲ?
ಹಾ,
ಯಾಕಂದ್ರ ಒಂದು ಮಾತು ಹೇಳಿದಿರ್ತಮ್ಮ ಅವರ, ಇವತ್ತು ಕಲಿಕೆ ಮಾತ ಕಟ್ಟಿದ ಬಿಟ್ಟಿ ಬಹಳ ದಿನ ಆಗಂಗಿಲ್ಲ ತಂಗಿ.
ಏನ್ ಹೇಳ್ಯಾರ? ಹಾ,
ಇವತ್ತು ಸ್ವಂತ ಬುದ್ಧಿಲ್ಲ ಮಾತಾಡೋದು ಕಲಪ ಅದ ದಂಡಿಗೆ ಹತ್ತೈತಿ ಅಂತ ಹೇಳಿದ್ರ ಅವ್ರ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರ ತಮ್ಮ ಒಂದು ಮಾತು ನೆನಪಿಗೆ ಬರ್ತೈತಿ.
ಎಂತದ?
ಹೆಂಗ ನೆನಪಿಗೆ ಬರ್ತೈತಿ ಅಂದ್ರ, ಇವತ್ತು ಒಂದು ಹುಟ್ಟಿ ದೊಡ್ಡ ದ್ವಾರನಾಗಬೇಕಾದ್ರ ಆ ಗಂಡ ಕೂಸಿಗಾಗಲಿ ಹೆಣ್ಣು ಕೂಸಿಗಾಗಲಿ ತಾಯಿನ ಗುರು ಇರ್ತಾಳ.
ಹೆಂಗ? ಹೇಳಕತ್ತಿ ಹೇಳ್ತಾರಲ್ರಿಪ್ಪ, ಮನೆಯ ಮೊದಲು ಪಾಠಶಾಲೆ, ಜನನಿತ ಮೊದಲ ಗುರು.
ಹೌದಿಲ್ಲ? ಹಾ, ತಾಯಿ ಗುರು ಅನ್ಸ್ಕೊಂಡಾಳ.
ಹೌದು.
ಈ ತಾಯಿ ನೋಡಿ ಬಿಟ್ಟು ಮಗು ಶಾಲೆಗೆ ಹೊಂಟಿತ್ತಂದ್ರ ಶಾಲ್ಯಾಗ ಮಾಸ್ತರ್ ಗುರುವಾಗಿರ್ತಾನ.
ಮಾಡ್ತಾರ. ಹಾ. ಹೌದು.
ಹೌದಿಲ್ಲ?
ಹಾ.
ಶಾಲೆ ಒಳಗ ಮಾಸ್ತರ್ ಗುರುವಾಗಿರ್ತಾನ.
ಹಾ.
ಇವತ್ತು ನಿಂತಿನ ಹಾಡಿಕೆ ಮಾಡಕತ್ತೀವಂದ್ರ ಇವತ್ತು ಗುಣಮಾವಿ ರೇಖಾಗ ಹಳ್ಳೂರು ಸತ್ಯಪ್ಪ ಮತ್ತ ಹಳ್ಳೂರು ಯಲ್ಲಪ್ಪ ಸರ, ಮೂಡಲಿಗೆ ಪರ್ಸು ಸರ ಇವತ್ತು ಗುರುಗಳಾಗಿ ಉಳಿದಾರ.
ಹಾ ಹಾ. ಹಾ. ಹಾ ಹಾ. ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಈ ಗುರುಗಳ ಅಜ್ಞಾನ ಮಗಳಿಗೆ ಸತ್ಯಾರ ಕೊಟ್ಟು ಕೆರಿದ ನನಗೆ ಹಾಡಿಕೆ ಕಲಿಸ್ಯಾರ ಅಂದ್ರ ತಮ್ಮ.
ಹಾ ಹಾ ಹಾ.
ಹೌದಿಲ್ಲ?
ಹೌದು.
ಇವತ್ತು ನನಗೆ ಪುರಾಣ ತಿಳಿಯಂಗಿಲ್ಲ, ಪುಸ್ತಕ ತಿಳಿಯಂಗಿಲ್ಲ, ನಾವು ಶಾಲೆ ಕಲ್ತಾರಲ್ಲ, ನಾವು ಬರೀ ಹೆಬ್ಬಟ್ಟಿನ ಮನುಷ್ಯರ.
ಹಾ. ಹಾ. ನಿನ್ಗ್ಯಾರು ಕಲಿಬೇಡ ಅಂದಾರ?
ಹೌದಿಲ್ಲ? ಇಲ್ಲಿ ಹೇಳ್ತದ ಕೇಳಿದೆ, ಬರೇ ಹೆಬ್ಬಟ್ಟಿನ ಮನುಷ್ಯರ ಸ್ಟೇಜ್ ನಿಂತು ಹಾಡಿಕೆ ಮಾಡಕ್ ಕೊಟ್ಟಾರ ಅಂದ್ರ ಅವ್ರು ಹೇಳಿದ್ರು ಕಲಿಕಿ ಮಾತ ಕಟ್ಟಿದ ಬುಟ್ಟಿ ಬಹಳ ದಿನ ಆಗಂಗಿಲ್ಲ ಅಂತ ಹೇಳಿದ್ರು ಅವ್ರ.
ಹಾ. ಅಂದ್ರ ಹೇಳಲ್ಲ ಅವರು.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಯಾವ್ದೋ ಒಂದು ಮನುಷ್ಯ ಇದ್ರ ಒಂದು ವಿದ್ಯೆ ಕಲಿಬೇಕಾದ್ರ, ಒಂದು ಬುದ್ಧಿ ಕಲಿಬೇಕಾದ್ರ, ಒಂದು ಧ್ಯಾನ ಕಲಿಬೇಕಾದ್ರ ಹಿಂದ ಗುರು ಇರ್ಬೇಕತ್ತ, ಮುಂದೆ ಗುರಿ ಇರ್ಬೇಕತ್ತ.
ಯಾಕ? ಕಲಿಬೇಕಾದ್ರೆ ಹಿಂದ ಗುರು ಇರ್ಬೇಕು, ಮುಂದ ಗುರಿ ಇರ್ಬೇಕು.
ಹಾ ಹಾ ಹಿಂದ ಗುರು ಇರ್ಬೇಕತ್ತ, ಮುಂದ ಗುರಿ ಇರ್ಬೇಕತ್ತ.
ಹೌದು.
ಹಿಂದ ಗುರು ಇತ್ತಂದ್ರ ಮುಂದ ಗುರಿ ಎಲ್ಲಿಗೆ ಹೋಗಿ ಮುಡ್ತತ್ತ ಅನ್ನೋದು ಅವ್ರಿಗೆ ಎದ್ಯಾಕ ಕಾಯಿಸಿರ್ತೈತಮ್ಮ.
ಹೌದು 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 ಹೌದು.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ನಾನ ಅವರ ನನ್ನ ಮುಂದೆ ಹಾಳಾಗಿ ಹೋಗ್ಯಾರ.
ಏ ಹೋಗ್ಯಾರಲ್ರಿಪ್ಪ.
ಹೋಗ್ಯಾರಿಲ್ಲ?
ಹಾ ಹಾ.
ಹೌದಿಲ್ಲ?
ಹೌದು.
ನಾನಾನವ್ರ ನಮ್ಮ ಮುಂದೆ ಹಾಳಾಗಿ ಹೋಗ್ಯಾರ.
ಹಾ ಹಾ.
ಯಾಕಂದ್ರ ತಮ್ಮ ಇವತ್ತ ನಮಗ್ ಏನು ತಿಳಿದು ನನಗ ಅಷ್ಟೇ, ನಮ್ಮ ಕಲಿಕೆ ಮಾತ ಕಲಿತ ಹಾಡ್ತೀವಿ ನಾವು ಅಷ್ಟೇ ಕರೆ, ನಾ ಅಂದ ಮಕ್ಕಳು ಒಟ್ಟ ಬಿಟ್ಟಾರಲ್ಲ.
ಯಾಕ? ಹಾ. ಹಾ ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ತಮ್ಮ ಇವತ್ತ ಅಣ್ಣ ತಂಗಿ ತಕ ಬಂದ ನಿಂತೈತಿ.
ಯಾಕ? ಹೌದು. ಹಾ ಹಾ.
ಹೌದಲ್ಲ? ನಿಂತೈತೆ ಅಂದ ಬಳಕ ತಮ್ಮ ಹೆಂಗ ಇವತ್ತ ತಂಗಿನ ಕಸಕ ಅಣ್ಣ ನಡೆದಿರ್ತಾನ.
ಹೆಂಗ? ಕಳ್ಸ. ಹೌದು.
ಅಣ್ಣ ತಂಗಿ ಕಸಕ ಅಣ್ಣ ನಡಿ ಹೊತ್ತಿನಾಗ ಅಣ್ಣನ ಹೆಂಡತಿ ಉಂಡಿ ಕಟ್ಟಿರಂಗಿಲ್ಲ, ಉಂಡೆ ಕಟ್ಟಿರಂಗಿಲ್ಲ.
ಏ ಕಟ್ಟಾಗಲ್ರಿಪ್ಪ. ಹಾ.
ಇವತ್ತು ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ಇರೋ ತನಕ ಅಟ್ಟೆ ತೋರು ಮನೆ.
ಹೌದು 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 ಹೌದು.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ತಾಯಿ ತಂದೆ ಇರತಕ್ಕ ಅಟ್ಟೆ ತೋರು ಮನೆ.
ಹಾ.
ತಾಯಿ ತಂದೆ ಸತ್ತ ಬಳಕ ಗಂಡನ ಮನ್ಯಾಗ ಗಂಡ ದೇವರತ್ತ ತಿಳ್ಕೊಂಡು ಬಾಳೆ ಮಾಡ್ರತ್ತ ಹೆಣ್ಣು ಮಕ್ಕಳಿಗೆ ಹೇಳದ.
ಹೌದೌದು. ಹತ್ತು ಹತ್ತು ಕಾಕ ಬಿಡಿ.
ಹೌದಿಲ್ಲ? ಹಾ, ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಮಾಡ್ಕೊಂಡ ಹಾಗೆ ಹಿಡಿದ ಹುಚ್ಚ ಹತ್ತಿ ಹೊಂಟ್ರು ಅವನು ಜಗ್ಗಿ ತನ್ನ ಮನ್ಯಾಗಿಟ್ಟು ಬಾಳೆ ಮಾಡ್ಯಾಳ.
ಹೌದು. ಹಾ. ಹೌದು.
ಜಗ್ಗಿ ತನ್ನ ಮನ್ಯಾಗಿಟ್ಟು ಬಾಳೆ ಮಾಡಿ ಹೇಮರೆಡ್ಡಿ ಮಲ್ಲಮ್ಮ ಪತಿವ್ರತ ಹೆಣಮಗಳತ್ತ ಭೂಮಿ ತಲೆ ಮೇಲೆ ಕೀರ್ತಿ ಉಳಿಸ್ಯಾಳ.
ಏ ಕೀರ್ತಿ ಒಳದಲ್ರಿಪ್ಪ.
ಹೌದಿಲ್ಲ?
ಹೌದ್.
ಪತಿವರ್ತಿ ಹೆಣ್ಮಗಳ ಭೂಮಿ ತಲೆ ಮೇಲೆ ಕೀರ್ತಿ ಉಳಿಸ್ಯಾಳ.
ಹಾ.
ಸತ್ಯವಾಗಿ ಸಾವಿತ್ರಿ ದೇವಿ ಸತ್ತ ಗಂಡನ ಪ್ರಾಣ ಹೊಳೆ ಪಡೆದಾಳ.
ಸಪ್ತ ಗಂಡನ ಪ್ರಾಣ ಹೊಳೆ ಪಡೆದ.
ಸತ್ತ ಗಂಡನ ಪ್ರಾಣ ಹೊಳೆ ಪಡೆದಾಳ. ಭೂಮಿ ತಲೆ ಮೇಲೆ ಪತಿವರ್ತಿಯಾಗಿ ಉಳಿದಾಳ.
ಹೌದು.
ಅಲ್ಲಿ ಮತ್ತೆ ಕಾಶಿಬಾಯಿ ತನ್ನ ಕೂಸಿನ ಪ್ರಾಣ ಕೊಟ್ಟಾಳ ಕರ ತನ್ನ ಶಿರ ಮಾಡ್ಕೊಂಡಿಲ್ಲ.
ಹಾ.
ಭೂಮಿ ತಲೆ ಮೇಲೆ ಕೀರ್ತಿಯಾಗಿ ಉಳಿದೈತಿ.
ಹೌದು.
ಹೌದಿಲ್ಲ?
ಹಾ.
ಹಂಗ ಭೂಮಿ ತಲೆ ಮೇಲೆ ಕೀರ್ತಿಯಾಗಿ ಉಳಿದೈತಿ.
ಹಾ.
ಹೆಣ್ಣು ಮಕ್ಕಳಿಗೆ ಹೇಳೋದಂದ್ರೆ ಏನತ್ತನ, ಗಂಡ ಬೆಕ್ಕದಟ್ಟು ಕುಡಿಲಿ, ಬೆಕ್ಕದಟ್ಟು ಕುಣಿದಾಡಲಿ, ಇವತ್ತು ಸೆರೆ ಕುಡಿಲಿ, ಗಟ್ಟದಂಡಿಗೆ ಬೀಳಲಿ, ಇವತ್ತು ಗಂಡನ ಮನೆ ಅಂದ್ರ ಗೌಡಕ್ಕಿದ್ದಂಗ, ಇವತ್ತು ತವ್ರ ಮನೆ ಅಂದ್ರ ತಳವಾರಕ್ಕಿದ್ದಂಗ.
ಏನ್ರಿ? ಗಟ್ರದಾಡಿ ಬೀಳಿ. ಗೌಡ್ಕಿದ್ದಂಗಲ್ಲ. ಹೌದಾ?
ಗಂಡನ ಮನೆಯಾಗಿದ್ರ ಗೌಡಿಕೆಯಾಗಿ ಉಳಿತೀರಿ, ತವ್ರ ಮನೆಯಾಗಿದ್ರ ತಳವಾರಕ್ಕಾಗಿ ಉಳಿತೀರಿ.
ಹೌದವ, ಹೌದು.
ಹೌದಿಲ್ಲ?
ಹೌದ್.
ತವ್ರ ಮನೆಯಾಗಿದ್ರಿ ಅಂದ್ರ ನಿಮ್ಮ ಅಣ್ಣನ ಹೆಂಡ್ರ ನಿಮ್ಮನ್ನ ನಾಯಿಕ್ಕಿಂತ ಕೀಳಾಗಿ ನೋಡ್ತಾರ.
ಹೌದು.
ಹೌದಿಲ್ಲ?
ಹಾ ಹಾ.
ಅದನ್ನ ನೋಡಿದ್ರ ಒಂದು ಛಾದ ಹೆಂಗ ನೆನಪಕ್ಕೈತವ, ತವ್ರ ಮನೆಗೆ ದಾರಿಲ್ಲ ಹೋಗುವುದಕ್ಕ ತಾಯಿ ತೀರಣ ಬಂದ ವರಸಕ.
ಹೆಂಗ?
ತವ್ರ ಮನೆಗೆ ದಾರಿಲ್ಲ ಹೋಗುವುದಕ್ಕ ತಾಯಿ ತೀರಣ ಬಂದ ವರಸಕ. ಏ ಅಣ್ಣನ ಹೆಂಡ್ರು ಬಾಳವರ ನಾಜೋಕ, ನಾಯಿ ಕೆಟ್ಟ ಕೇಳಾಗಿನ ಅವರ ಮನಕ. ಅಣ್ಣನ ಹೆಂಡ್ರು ಬಾಳವರ ನಾಜೋಕ, ನಾಯಿ ಕೆಟ್ಟ ಕೇಳಾಗಿನ ಅವರ ಮನಕ. ಯಾಕಂದ್ರ ತನ ಅಣ್ಣನ ಹೆಂಡ್ರ ನಾಯಿ ಕಿತ್ತ ಕೀಳಾಗಿ ನೋಡ್ತಾರ.
ಯಾಕ? ಹೌದು.
ಅದಕ್ಕೆ ಎದ್ದದ ಗಂಡನ ಮನೆಯಾಗ ಜನ್ಮ ಮಾಡ್ರತ್ ಹೆಣ್ಣು ಮಕ್ಕಳಿಗೆ ಹೇಳದ.
ಹೌದು.
ಹೌದಿಲ್ಲ?
ಹಾ.
ಇದರ ಮುಂದೆ ಅಣ್ಣ ತಂಗಿನ ಕಳ್ಸಕ ಹೆಂಗ ಅಳ್ಕೋತ ಹೋಗ್ತಾನ ಹೇಳ್ತಾನೆ ಕೇಳ್ರಿ.
ಹಾ. ಹಾ, ಹೇಳ್ರಿಪ್ಪ.
ತಂಗಿನ ಕಳಸಕ ನಡದಾನ ಸಾಗಿ ತಂಗಿ ಹೇಳ್ತಾನ ಅಣ್ಣಾಗ ತಿರುಗ. ತಂಗಿನ ಕಳಸಕ ನಡದಾನ ಸಾಗಿ ತಂಗಿ ಹೇಳ್ತಾನ ಅಣ್ಣಾಗ ತಿರುಗ. ಏ ಅಳಬೇಡ ಅಣ್ಣ ನನ್ನ ಸಲುವಾಗಿ, ಮತ್ತೊಮ್ಮೆ ಬರುವುದಿಲ್ಲ ನಾನಿನ್ನ ಮನೆಗೆ. ಬಾರ ನನ್ನ ತಂಗಿ, ಕರಿಯತ್ತ ಬಂದಿನ ನಾನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ, ಕರಿಯತ್ತ ಬಂದಿನ ನಾನಿನ್ನ ಮನೆಗೆ. ಆ ಏ ತಂಗಿನ ಕಳಸಕ ನರದಾನ ಸಾಗಿ ತಂಗಿ ಹೇಳ್ತಾಳ ಅಣ್ಣಾಗ ತಿರುಗ. ತಂಗಿನ ಕಳಸಕ ನರದಾನ ಸಾಗಿ ತಂಗಿ ಹೇಳ್ತಾಳ ಅಣ್ಣಾಗ ತಿರುಗ. ಅಳಬೇಡ ಅಣ್ಣ ನನ್ನ ಸಲುವಾಗಿ, ಮತ್ತೊಮ್ಮೆ ಬರುದಿಲ್ಲ ನಾನಿನ್ನ ಮನೆಗೆ. ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನಿನ್ನ ಮನೆಗೆ. ಆ ಜಮಖಂಡ ತಾಲೂಕ ಗೊಲಬಾಯಿ ಊರಿಗೆ, ವೀರನ ನೆನದಾನ ಎಂಬ ಜಾಗೆಗೆ. ಜಮಖಂಡ ತಾಲೂಕ ಗೊಲಬಾಯಿ ಊರಿಗೆ, ವೀರನ ನೆನದಾನ ಎಂಬ ಜಾಗೆಗೆ. ಸಣ್ಣ ಸತ್ತನ ಕವನ ಬರೆಯುತ್ತ ಹರಕಿ ಕೊಡುವ ನಿನ್ನ ತವರಿಗೆ. ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನಿನ್ನ ಮನೆಗೆ. ಆ ಜಮಖಂಡ ತಾಲೂಕ ಊರಿಗೆ, ವೀರನ ನೆನದಾನ ಎಂಬ ಜಾಗೆಗೆ. ಜಮಖಂಡ ತಾಲೂಕ ಬಲಮಾಯಿ ಊರಿಗೆ, ವೀರನ ನೆನದಾನ ಎಂಬ ಜಾಗೆಗೆ. ಏ ಸತ್ತ ಸತ್ತನ ಕವನ ಬರೆಯತ ಹರಕಿ ಕೊಡುವ ನಿನ್ನ ತವರಿಗೆ. ಬಾರ ನನ್ನ ತಂಗಿ, ಹರಿಯಕ ಬಂದಿನ ನಾನಿನ್ನ ಮನೆಗೆ. ಆ ಬಾರ ನನ್ನ ತಂಗಿ, ಹರಿಯಕ ಬಂದಿನ ನಾನಿನ್ನ ಮನೆಗೆ. ಆ.